ನಂದಿಯಿಂದ ನಾವೆಲ್ಲರೂ ಒಂದು ಅಂತಕ್ಕಂಥ ಸ್ಲೋಗನ್ ಇಟ್ಕೊಂಡು ಬಸವರಾಜ್ ಬಿರೇದಾರ್ ಅವರು ವಿಜಯಪುರದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಯನ್ನು ಮಾಡ್ತಾ ಮುಖೇನ ಇವತ್ತು ನಮ್ಮ ಮಠಕ್ಕೆ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥ ವಿಚಾರ. ಕಾರಣ, ಇವತ್ತಿನ ಯಾಂತ್ರಿಕ ಜೀವನದಲ್ಲಿ ಬದುಕನ್ನು ಕಟ್ಕೊಳ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ನಂದಿಯನ್ನ ಉಳಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಸುಮಾರು ಇಪ್ಪತ್ತು ದಿವಸಗಳಿಂದ ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಬಹಳ ಒಂದು ವಿಶೇಷವೇ ಸರಿಯಾಗಿರೋದ್ರಿಂದ ಈ ಸಂದರ್ಭದಲ್ಲಿ ಬಹಳ ಅವರಾಗಲೇ ವೃತ್ತಿಯಲ್ಲಿ ಗೌರ್ಮೆಂಟ್ ನೌಕರಿಯಲ್ಲಿ ಇರ್ತಕ್ಕಂಥವ್ರು ಆ ವೃತ್ತಿಯ ನಿವೃತ್ತಿಯನ್ನು ತೆಗೆದುಕೊಂಡು ಗೋವುಗಳನ್ನ ಮತ್ತೆ ನಂದಿಯನ್ನ ಸಂರಕ್ಷಣೆ ಮಾಡಬೇಕು, ಭವಿಷ್ಯಕ್ಕೆ ನಂದಿಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಮಾರ್ಗದರ್ಶನ ಇಡೀ ಕರ್ನಾಟಕದಾದ್ಯಂತ ಪಾದಯಾತ್ರೆ ಮುಖೇನ ಜನಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ. ಜನಜಾಗೃತಿ ಅಂತಂತಂದ್ರೆ ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ವಿಶೇಷ ಏನಪ್ಪಾ ಅಂತಂದ್ರೆ ಪಾದಯಾತ್ರೆ ಅಂತಂತಂದ್ರೆ ಬಹಳ ವೈಭವ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಯಾರೂ ಕೂಡ ಆ, ಜನಗಳಿಲ್ಲದೆ ಒಂಟಿಯಾಗಿ ನನ್ನಿಂದ ಏನ್ ಸಾಧ್ಯ ಆಗ್ತದೆ, ನಾನೇನ್ ಸಮಾಜಕ್ಕೆ ಕೊಡ್ಬೇಕು ಅಂತಕ್ಕಂಥದ್ದು, ಯಾರು ಬರ್ಲಿ ಬಿಡ್ಲಿ ನಾನು ಪ್ರಾರಂಭ ಮಾಡ್ಬೇಕು, ಭವಿಷ್ಯವನ್ನ ನಾವು ಉಜ್ವಲ ಮಾಡ್ಬೇಕು ಅಂತಂತಂದ್ರೆ ನಂದಿ ಉಳಿಸ್ಬೇಕು, ಸಮಾಜ ಸದೃಢ ಮಾಡ್ಬೇಕು ಅಂತಕ್ಕಂಥ ಸಂಕಲ್ಪ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಆ, ಏನಿದು ವಿಶೇಷ ಅಂತಂತಂದ್ರೆ ನಾಡಿನಾದ್ಯಂತ ಅವರಿಗೆಲ್ಲ ಸಾಕಷ್ಟು ಜನರು ಈಗಾಗಲೇ ಸ್ಪಂದನೆಯನ್ನ ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿದ್ರೆ ಎಲ್ಲರಿಗೂ ಕೂಡ ಅದರ ಕಡೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು. ಅದಕ್ಕೆ ನಾವು ನೀವೆಲ್ಲ ಕೈ ಜೋಡಿಸೋಣ ಅಂತಕ್ಕಂಥದ್ದನ್ನ ಹೇಳ್ತಾ, ಜೊತೆಗೆ ಇವತ್ತಿನ ಈ ನಂದಿ ಈ ಪಾದಯಾತ್ರೆಯ ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ನೆಲಮಂಗಲದ ನಗರದ ಇಬ್ರು ಆ, ಯುವ ಮಿತ್ರರು ಕೂಡ ಬಂದಿರತಕ್ಕಂಥದ್ದು ಬಹಳ ಸಂತೋಷ. ಯುವಕರಲ್ಲಿ ಆ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು ಇವತ್ತು ಒಂದು ಆ, ಏನಪ್ಪಾ ಅಂತಂದ್ರೆ ನಾವು ಸುಮಾರು ಜನ ಕೇಳಿದ್ವಿ, ಯಾರು ಬರ್ತಾರೆ ಯಾರು ಬಿಡ್ತಾರೆ ಅಂತಕ್ಕಂಥದ್ದು ನಾವು ಅನ್ಕೊಂಡಿದ್ವಿ. ಆದ್ರೆ ನಮ್ಮ ನಂದೀಶ ಸ್ವರೂಪ್ ಪ್ರತಾಪ್ ಅವರು ಪ್ರತಾಪ್ ಅವರು ಸ್ವರೂಪ್ ಅವ್ರಿಗೆ ಎಲ್ಲೋ ವಿಚಾರ ತಿಳಿದಿರೋದ್ರಿಂದ ಅವರು ಕೂಡ ಆ, ಇವತ್ತು ರಜಾ ಹಾಕೊಂಡು ಈ ಕಾರ್ಯಕ್ರಮ ಕೈ ಜೋಡಿಸವ್ರೆ ಅಂತಂತಂದ್ರೆ ಇದೇ ಜಾಗೃತಿ. ಸಾವಿರ ಜನ ಜಾಗೃತಿ ಆಗ್ತಾರೋ ಬಿಡ್ತಾರೋ, ಎಲ್ಲೆಲ್ಲಿ ಎಷ್ಟು ಜನ ಆಗೋರೋ ಗೊತ್ತಿಲ್ಲ. ಆದ್ರೆ ನಮ್ಮ ನೆಲಮಂಗಲದಲ್ಲಿ ಇಬ್ರು ತರುಣರು ಈ ಕಾರ್ಯಕ್ಕೆ ಕೈ ಜೋಡಿಸವ್ರೆ ಅಂತಂತಂದ್ರೆ ಇದು ಯಶಸ್ಸಾಯ್ತು ಅಂತಕ್ಕಂಥದ್ದು ನಾನಾದ್ರೂ ಭಾವಿಸ್ತೀನಿ. ಬಸವರಾಜ್ ಬಿರೇದಾರ್ ಅವರಿಗೆ ನಾವು ನೀವೆಲ್ಲ ಸಮಾಜದವ್ರು ಇನ್ನೂ ಹೆಚ್ಚಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡೋಣ. ಈ ನಂದಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಅವ್ರ ಜೊತೆ ನಾವು ಕೂಡ ಕೈ ಜೋಡಿಸಿದಾಗ ಇದು ಸಾರ್ಥಕ ಆಗ್ತದೆ ಅವರ ಪಾದಯಾತ್ರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ.